ಎಲ್ಲ ಆತ್ಮೀಯ ಸ್ನೇಹಿತರಿಗೆ ನಮಸ್ಕಾರ. ಇಲ್ಲಿ ಅನುದಾನಿತ ಪ್ರೌಢಶಾಲೆಯಲ್ಲಿ ಶಿಕ್ಷಕರ ಹುದ್ದೆಗಳು ಖಾಲಿ ಇದ್ದು ಆಸಕ್ತರು ಅರ್ಜಿಯನ್ನು ಸಲ್ಲಿಸ್ಬೋದು. ವಿವರ ಈ ರೀತಿ ಇದೆ. ಶ್ರೀ ಪರದೇಶಿ ಕೇಂದ್ರ ಸ್ವಾಮೀಜಿ ವಿದ್ಯಾಪೀಠ, ರಂಗಾಪುರ್, ತಿಪಟೂರು ತಾಲೂಕು, ತುಮಕೂರು ಜಿಲ್ಲೆ. ಈ ರಂಗಾಪುರ ಅನ್ನೋದು ತುಮಕೂರು ಜಿಲ್ಲೆಯಲ್ಲಿ ಬರ್ತದೆ. 5257, sorry, 572202. ಇನ್ನು ಪ್ರೌಢಶಾಲಾ ಶಿಕ್ಷಕರ ಹುದ್ದೆಗಳಿಗೆ ಭರ್ತಿಗಾಗಿ ಅರ್ಜಿಯನ್ನು ಆಹ್ವಾನಿಸಲಾಗಿದ್ದು, ಮೇಲ್ಕಂಡ ವಿದ್ಯಾಸಂಸ್ಥೆಯಿಂದ ನಡೆಯುತ್ತಿರುವ ಅನುದಾನಿತ ಪ್ರೌಢಶಾಲೆಗಳಲ್ಲಿ ಖಾಲಿ ಇರುವ ಕೆಳಕಂಡ ಹುದ್ದೆಗಳನ್ನು ಭರ್ತಿ ಮಾಡಿಕೊಳ್ಳಲು ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಕರ್ನಾಟಕ ಉಚ್ಚ ನ್ಯಾಯಾಲಯದ ದಾವೆ ಸಂಖ್ಯೆ, ಅದರ ಜೊತೆಗೆ ಸಂಖ್ಯೆ ಆದೇಶದಂತೆ ನೇಮಕಾತಿ ಮಾಡಿಕೊಳ್ಳಲಾಗುವುದು. ಅರ್ಹ ಅಭ್ಯರ್ಥಿಗಳು ಈ ಜಾಹೀರಾತು ಪ್ರಕಟವಾದ 21 ದಿನಗಳ ಒಳಗೆ ಈ ಮೇಲ್ಕಂಡ ಸಂಸ್ಥೆಯ ಅಧ್ಯಕ್ಷರ ವಿಳಾಸಕ್ಕೆ ಶೈಕ್ಷಣಿಕ ಅರ್ಹತಾ ಪತ್ರಗಳೊಂದಿಗೆ ಹಾಗೂ 500 ರೂಪಾಯಿಗಳ DD ಸಹಿತ ಅರ್ಜಿ ಸಲ್ಲಿಸುವುದು ಮತ್ತು ಅರ್ಜಿಯ ಒಂದು ಪ್ರತಿಯನ್ನು ಉಪನಿರ್ದೇಶಕರು, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ, ತುಮಕೂರು ಜಿಲ್ಲೆ ಇವರಿಗೆ ಕಳುಹಿಸಬೇಕು. ಇನ್ನು ಮೀಸಲಾತಿ ಬಯಸುವ ಅಭ್ಯರ್ಥಿಗಳು ತಮ್ಮ ಜಾತಿ ಮತ್ತು ವರಮಾನ ಅಂದರೆ ಇನ್ಕಮ್ ಆ್ಯಂಡ್ ಕಾಸ್ಟ್ ಸರ್ಟಿಫಿಕೇಟನ್ನು ನೀವು ಆ ನಿಮ್ಮ ಮೂಲ ದಾಖಲಾತಿಗಳೊಂದಿಗೆ ಅಥವಾ ಜೆರಾಕ್ಸ್ ಕಾಪಿಗಳೊಂದಿಗೆ ಲಗತ್ತಿಸಿ ಆ ಅಪ್ಲಿಕೇಶನನ್ನು ಹಾಕಬೇಕಾಗ್ತದೆ. ಇನ್ನು ಹುದ್ದೆಗಳ ವಿವರ ಈ ರೀತಿ ಇದೆ. Kannada ಸಹ ಶಿಕ್ಷಕರು ಒಟ್ಟು 4 ಹುದ್ದೆಗಳಿದ್ದಾವೆ. ಎಲ್ಲದಕ್ಕೂ ಕೂಡ BA B.Ed ಆಗಿರಬೇಕು ಮತ್ತು ಐಚ್ಛಿಕ Kannada ವಿಷಯವನ್ನು ಓದಿರಬೇಕಾಗಿರ್ತದೆ. ಇನ್ನು ಇಲ್ಲಿ ನೀವು 4 ಪೋಸ್ಟ್ಗಳಿಗೆ ಯಾವ ರೀತಿಯಾದಂಥ ಮೀಸಲಾತಿ ಅನ್ವಯ ಆಗ್ತದೆ ಅಂತ ನೋಡೋದಾದರೆ, ಇಲ್ಲಿ ಸಾಮಾನ್ಯ ಅಭ್ಯರ್ಥಿ ಇದೆ. ಇನ್ನು ಪರಿಶಿಷ್ಟ ಪಂಗಡ ಒಂದು ಪೋಸ್ಟ್ಗೆ, ಇನ್ನೊಂದು ಪೋಸ್ಟ್ಗೆ ಪ್ರವರ್ಗ 2B, ಇನ್ನೊಂದು ಪೋಸ್ಟ್ಗೆ ಪ್ರವರ್ಗ 1 ಕೆಟಗರಿ 1. ಇಷ್ಟು ಇಲ್ಲಿ Kannada ಶಿಕ್ಷಕರ ಹುದ್ದೆಗಳಿಗೆ ಮೀಸಲಾತಿ ಅನ್ವಯಿಸ್ತಾ ಇದೆ. ಇನ್ನು ಆಂಗ್ಲ ಭಾಷಾ ಶಿಕ್ಷಕರು ಒಟ್ಟು 3 ಪೋಸ್ಟ್ ಇದ್ದಾವೆ. ಅಲ್ಲೂ ಕೂಡ ಐಚ್ಛಿಕವಾಗಿ ನೀವು ಇಂಗ್ಲೀಷನ್ನು ಓದಿರಬೇಕು, ಅದರ ಜೊತೆಗೆ BA B.Ed ಆಗಿರಬೇಕು. ಇಲ್ಲಿ English ವಿಷಯಗಳಿಗೆ ಒಂದು ಪೋಸ್ಟ್ಗೆ ಸಾಮಾನ್ಯ ಅಭ್ಯರ್ಥಿ ಗ್ರಾಮೀಣ, ಅದ್ರ ಜೊತೆಗೆ ಪ್ರವರ್ಗ 2A ಅಭ್ಯರ್ಥಿಗೆ ಇನ್ನೊಂದು ಪೋಸ್ಟು, ಮತ್ತು ಸಾಮಾನ್ಯ ಅಭ್ಯರ್ಥಿ ಆಯ್ಕೆಯ ವೃಂದ, ಅಂದರೆ ಇದು ಬಹುಶಃ ಆಯ್ಕೆಯ ವೃಂದ ಅಂತಿದೆ. ಇನ್ನು ಹಿಂದಿ ವಿಷಯ 2 ಪೋಸ್ಟ್ ಇದೆ, BA B.Ed ಮತ್ತು ಐಚ್ಛಿಕವಾಗಿ ಹಿಂದಿಯನ್ನು ಓದಿರಬೇಕು 2 ಪೋಸ್ಟ್ಗಳಿಗೆ. ಇಲ್ಲಿ ಸಾಮಾನ್ಯ ಅಭ್ಯರ್ಥಿ ಮಹಿಳೆ, ಸಾಮಾನ್ಯ ಅಭ್ಯರ್ಥಿ ಮಹಿಳೆ ಎರಡೂ ಕೂಡ ಯಾರಾದರೂ ಅಪ್ಲಿಕೇಶನ್ ಹಾಕ್ಬೋದು, ಆದರೆ ಮಹಿಳೆಯರಿಗೆ ಮಾತ್ರ ಹಿಂದಿ ವಿಷಯ. ಇನ್ನು ಗಣಿತ ಸಹಶಿಕ್ಷಕರು BSc B.Ed ಆಗಿರಬೇಕಾಗಿರ್ತದೆ, ಜೊತೆಗೆ ಐಚ್ಛಿಕ ವಿಷಯ ಗಣಿತವನ್ನು ಓದಿರಬೇಕು. PCM. So PCM ಅಲ್ಲಿ ಯಾರು ಓದಿರ್ತೀರಿ, B.Ed PCM ಮಾಡ್ಕೊಂಡಿರ್ತೀರಿ, ಸೊ ಅವ್ರಿಗಿದು ಒಂದು ಒಳ್ಳೆಯ ಅವಕಾಶ. ಇಲ್ಲಿ ಎರಡೂ ಪೋಸ್ಟ್ಗಳಿಗೆ ಮೀಸಲಾತಿ ಅನ್ವಯಿಸ್ತಾ ಇದೆ. ಒಂದು ಸಾಮಾನ್ಯ ಅಭ್ಯರ್ಥಿ ಗ್ರಾಮೀಣ, ಅಲ್ಲಿ ಮಹಿಳೆ ಆದರೂ ಇರ್ಬೋದು ಅಥವಾ ಪುರುಷ ಆದರೂ ಇರ್ಬೋದು. ಇನ್ನು ಅದ್ರ ಜೊತೆಗೆ ಪ್ರವರ್ಗ 2A ಮಹಿಳೆ ನೋಡಿರಿ, ಒಂದು ಪೋಸ್ಟ್ ಗಣಿತಕ್ಕೆ ಪ್ರವರ್ಗ 2A ಮಹಿಳೆ. ಇನ್ನು ವಿಜ್ಞಾನ ಸಹ ಶಿಕ್ಷಕರು 2 ಪೋಸ್ಟ್ ಇದ್ದಾವೆ, ಐಚ್ಛಿಕವಾಗಿ ವಿಜ್ಞಾನ ವಿಷಯವನ್ನು ಓದಿರಬೇಕು. ಅದ್ರ ಜೊತೆಗೆ CBZ ಅಭ್ಯರ್ಥಿಗಳಿಗೆ ಇಲ್ಲಿ ಅವಕಾಶ ಇದೆ 2 ಪೋಸ್ಟು. ಒಂದಕ್ಕೆ ಸಾಮಾನ್ಯ ಅಭ್ಯರ್ಥಿ ಯಾರಾದರೂ ಅಪ್ಲಿಕೇಶನ್ನ ಹಾಕ್ಬೋದು. ಇನ್ನು ಪರಿಶಿಷ್ಟ ಪಂಗಡ ಗ್ರಾಮೀಣ ಅಭ್ಯರ್ಥಿ ಅಲ್ಲ, ಪರಿಶಿಷ್ಟ ಜಾತಿ. ಸೊ ಪರಿಶಿಷ್ಟ ಜಾತಿ ಐಚ್ಛಿಕ ವಿಷಯ ವಿಜ್ಞಾನಕ್ಕೆ ಒಂದು ಪೋಸ್ಟು ಇಲ್ಲಿ ಪರಿಶಿಷ್ಟ ಜಾತಿ ಗ್ರಾಮೀಣ ಅಭ್ಯರ್ಥಿಗೆ ಮೀಸಲಾತಿ ಅನ್ವಯಿಸ್ತಾ ಇದೆ.
ಇನ್ನು ಸಮಾಜ ವಿಜ್ಞಾನ ಸಹಶಿಕ್ಷಕರು 5 ಹುದ್ದೆಗಳಿದ್ದಾವೆ. ಇಲ್ಲೂ ಕೂಡ ನೀವು ಸಮಾಜ ವಿಜ್ಞಾನವನ್ನು BAದಲ್ಲಿ ಯಾವುದಾದ್ರು ಹಿಸ್ಟ್ರಿ ಇದು ಓದಿರ್ತೀರಿ, ಅದರ ಜೊತೆಗೆ B.Ed ಕೂಡ ನೀವು ಸಮಾಜವನ್ನು ಐಚ್ಛಿಕವಾಗಿ ತೆಗೆದುಕೊಂಡಿರ್ತೀರಿ. 5 ಪೋಸ್ಟ್ಗಳಿದ್ದಾವೆ. ಒಂದೊಂದು ಪೋಸ್ಟ್ಗಳಿಗೆ ಯಾವ್ಯಾವ ರೀತಿ ಅನ್ವಯಿಸ್ತಾ ಇದೆ ಮೀಸಲಾತಿ ಅಂದ್ರೆ, ಬಿಂದು 16ರ ಪ್ರಕಾರ ಸಾಮಾನ್ಯ ಅಭ್ಯರ್ಥಿ ಮಹಿಳೆ ಇದೆ ಒಂದು ಸಮಾಜ ಪೋಸ್ಟ್ಗೆ, ಇನ್ನೊಂದು ಪ್ರವರ್ಗ 3A ಜೊತೆಗೆ ಪರಿಶಿಷ್ಟ ಜಾತಿ ಒಂದು ಪೋಸ್ಟು, ಪರಿಶಿಷ್ಟ ಪಂಗಡ ಮಹಿಳೆ, ಪರಿಶಿಷ್ಟ ಪಂಗಡದಲ್ಲಿ ಮಹಿಳೆ ಒಂದು ಪೋಸ್ಟು ಈ ಸಮಾಜ ವಿಜ್ಞಾನಕ್ಕೆ. ಇನ್ನು ಮತ್ತೊಂದು ಪೋಸ್ಟು ಪ್ರವರ್ಗ 3B. So 3B candidate ಯಾರಿದ್ದೀರಿ ಇಲ್ಲಿ ಐಚ್ಛಿಕವಾಗಿ ನೀವು ಸಮಾಜ ವಿಜ್ಞಾನ ಪೋಸ್ಟ್ಗೆ ಅಪ್ಲಿಕೇಶನ್ ಹಾಕ್ಬೋದು. ಇನ್ನು ದೈಹಿಕ ಶಿಕ್ಷಕರು ಗ್ರೇಡ್ 1 ಇಲ್ಲಿ 2 ಪೋಸ್ಟ್ ಇದ್ದಾವೆ. BA BSc ಅದ್ರ ಜೊತೆಗೆ BPEd ಆದವರು 2 ಪೋಸ್ಟ್ ಇದ್ದಾವೆ. ಇಲ್ಲಿ ಸಾಮಾನ್ಯ ಅಭ್ಯರ್ಥಿ ಗ್ರಾಮೀಣ ಮತ್ತು ಇನ್ನೊಂದು ಪ್ರವರ್ಗ 2A ಅಭ್ಯರ್ಥಿ. ಸೊ ಇವರಿಷ್ಟು ಅಪ್ಲಿಕೇಶನ್ನ ಸಲ್ಲಿಸ್ಬೋದಾಗಿದೆ. ಅಪ್ಲಿಕೇಶನ್ ವಿಳಾಸವನ್ನು ಕೂಡ ನಾನು ಈಗಾಗಲೇ ಕೊಟ್ಟಿದ್ದೀನಿ. ಸೊ ಮತ್ತೊಂದು ಸರ್ತಿ ಕೂಡ ನೀವು ನೋಡ್ಕೊಳ್ಬೋದು. ಅಪ್ಲಿಕೇಶನ್ ವಿವರ ಈ ರೀತಿ ಇದೆ. ಇಲ್ಲಿ ತುಮಕೂರು ಜಿಲ್ಲೆ ರಂಗಾಪುರ, ಪೋಸ್ಟ್ ಸಂಖ್ಯೆ 572202 ಆಗಿರ್ತದೆ. ಸೊ ಯಾರಾದರೂ ನಿಮಗೆ ಈ ಕಡೆ ಪರಿಚಯ ಇರೋರಿದ್ದರೆ ತುಮಕೂರು ಕಡೆ ನೀವು ಕಾಲ್ ಮಾಡಿ ಕೂಡ ಮಾಹಿತಿಯನ್ನು ಕೇಳ್ಕೊಳ್ಬೋದು ಶಾಲೆಯ ಬಗ್ಗೆ. ಸೊ ಇದೇ ರೀತಿ ಮತ್ತು ಶಿಕ್ಷಕರ ಭರ್ತಿಗಳ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ RH Info Kannada ಚಾನಲನ್ನು.